ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ವಿದ್ಯಾ ಮಲ್ನಾಡ್. ಕೊನೆಗೂ ಕೂಡ the wait is over ಅನ್ನೋ ರೀತಿಯಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿಯ ವರದಿ ಮಂಡನೆ ಆಗಿದೆ. ವರದಿ ಮಂಡಿಸಿ ಸಚಿವರಿಂದ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ ಸಿಎಂ. ಕೊನೆಗೂ ಕೂಡ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿಯ report ಅಥವಾ ವರದಿ ಮಂಡನೆ ಆಗಿದೆ. ಸೊ ಮುಂದಕ್ಕೇನು, ಯಾರು ಪರವಾಗಿದ್ದಾರೆ, ಯಾರು ವಿರೋಧವಾಗಿದ್ದಾರೆ, ಇವೆಲ್ಲವನ್ನ ನೋಡ್ತಾ ಹೋಗೋಣ. ಸೊ ಫೈನಲಿ ಕ್ಯಾಬಿನೆಟ್ ನಲ್ಲಿ ಈ ಜಾತಿ ಜನಗಣತಿಯ ವರದಿ ಮಂಡನೆಯಾಗಿದೆ. ವರದಿಯನ್ನ ಮಂಡಿಸಿ ಸಚಿವರಿಂದ ಅಭಿಪ್ರಾಯವನ್ನ ಸಿಎಂ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರಾಗೆ ತಮ್ಮ ಅಭಿಪ್ರಾಯ ಇದ್ರ ಬಗ್ಗೆ ಏನ್ ಹೇಳಿ ಅಂತ Siddaramaiah ಹೇಳಿದರಂತೆ. ಎಲ್ಲಾ ಸಚಿವರ ಪರ ವಿರೋಧ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ CM Siddaramaiah. ಪರ ಯಾರು, ವಿರೋಧ ಎಷ್ಟು ಜನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಮಾಹಿತಿ ಸಂಗ್ರಹ ಮಾಡ್ತಿದ್ದಾರೆ. ನಿಮ್ ನಿಮ್ ಅಭಿಪ್ರಾಯ ಏನು ಹೇಳಿ ಅದನ್ನ ಅಂತ ಸಿಎಂ ಕೇಳಿದ್ದಾರೆ. ಬದಲಾವಣೆ ಆಗಬೇಕು ಅನ್ನೋದಾದ್ರೆ ಅದಕ್ಕೆ ಕಾರಣ ಹೇಳಿ ಅಂತ ಕೂಡ ಹೇಳಿದಾರಂತೆ. ಒಂದಂತೂ ಕುತೂಹಲ ಇತ್ತು, ಇದು ಕೂಡ ವುಲ್ಫ್ ಸ್ಟೋರಿ ಅಥವಾ ತೋಳ ಬಂತು ತೋಳ ಅಗೇನಾಗುತ್ತಾ, ಮಂಡಿಸ್ತೀವಿ ಅಂತ ಹೇಳಿ ವಾಪಸ್ ಆ ಒಂದು report ನ ಹಂಗೆ ಇಟ್ಕೊಳ್ತಾರ ಅಂತೆಲ್ಲ ಪ್ರಶ್ನೆಗಳಿತ್ತು. ಇಲ್ಲ, ಫೈನಲಿ ಮಂಡನೆ ಆಗಿದೆ. ಈಗ ಪರ ಮತ್ತು ವಿರೋಧ, ಇದಕ್ಕೆ ಒಪ್ಪಿಗೆ ಎಷ್ಟು ಜನ, ಬೇಡ ಅಂತ ಹೇಳ್ತಾ ಇರೋರು ಎಷ್ಟು ಜನ, ಬೇಡ ಅನ್ನೋದಾದ್ರೆ ಯಾಕೆ, ಕಾರಣ ಕೊಡಿ ಅಂತ CM Siddaramaiah ಕೇಳಿದ್ದಾರೆ. ಇದೀಗ ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಹಲವು ಸಲ ಮುಂದೂಡಿಕೆ ಆಗಿತ್ತು. ಇವತ್ತು ಚರ್ಚೆ ಆಗುತ್ತೆ, ನಾಳೆ ಚರ್ಚೆ ಆಗುತ್ತೆ, ಹಿಂಗೆ ತೋಳ ಬಂತು ತೋಳ ಕತೆ ಆಗಿತ್ತು. ಬಟ್ ಈಗ ಅದಕ್ಕೊಂದು ಅಂತಿಮ ಫುಲ್ ಸ್ಟಾಪ್ ಇಡೋಕ್ ಮುಂದಾಗ್ತಾ ಇದ್ದಾರೆ. ಆಲ್ಮೋಸ್ಟ್ ಮಂಡನೆ ಆಗಿದೆ. ಈಗ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಕೆಲ ನಾಯಕರುಗಳು, ಪ್ರಭಾವಿ ಸಮುದಾಯದ ನಾಯಕರುಗಳು ಇದನ್ನ ಬೇಡ ಅಂತ ಇದ್ದಾರೆ. ಕಾರಣ, ಈಗ ಆಲ್ರೆಡಿ ಒಂದು ಇದೇ ವರದಿ ಲೀಕ್ ಆಗಿದೆ ಅಂತ ಮಾಹಿತಿ ಓಡಾಡ್ತಾ ಇತ್ತು. ಆ ಲೀಕ್ ಆಗಿರುವಂತ ನಂಬರ್ಸ್ ತಗೊಳ್ಳೋದಾದ್ರೆ ಪ್ರಬಲ ಸಮುದಾಯಗಳು ಅಂತ ಗುರುತಿಸ್ಕೊಂಡಿರೋರ ನಂಬರ್ಸ್ ಆಲ್ಮೋಸ್ಟ್ ಕಡಿಮೆ ಆಗಿದೆ. ಇದು ಎಲ್ಲಿ ನಮಗೆ ಪೊಲಿಟಿಕಲಿ ಪೆಟ್ ಕೊಡುತ್ತೋ ಅನ್ನುವ ಆತಂಕದಲ್ಲಿದ್ದಾರಾ? ಪ್ರಶ್ನೆ ಇದೆ, ಕುತೂಹಲ ಇದೆ. ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿಯ ವರದಿ ಮಂಡನೆ ಆಗಿದೆ. ಫೈನಲಿ ವರದಿ ಮಂಡಿಸಿ ಸಚಿವರಿಂದ ಅಭಿಪ್ರಾಯವನ್ನ CM Siddaramaiah ಕಲೆಕ್ಟ್ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರಾಗೆ ತಮ್ಮ ಅಭಿಪ್ರಾಯವನ್ನ ಹೇಳಿ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಅತಿ ಹೆಚ್ಚು ಫೋರ್ಸ್ ಮಾಡಿದ್ರು, ಬರೀ karnatakaದಲ್ಲಿ ಅಲ್ಲ, ಎಲ್ಲ ಕಡೆ ಜಾತಿ ಜನಗಣತಿ ಆಗಬೇಕು, ಆಗಬೇಕು, report ನ ಜನರ ಮುಂದೆ ತೆರೆದಿಡ್ಬೇಕು ಅಂತ ಇದ್ರು. ಅದೇ ರೀತಿಯಾಗಿ congress ನಲ್ಲಿ ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು ಇದೊಂದು report ರೆಡಿ ಮಾಡಿ, ಬಟ್ ಓಪನ್ ಮಾಡೋಕ್ ಬಿಟ್ಟಿರ್ಲಿಲ್ಲ. Congress ನಲ್ಲೇ ಇದಕ್ಕೆ ವಿರೋಧ ಕೇಳಿ ಬಂದಿತ್ತು. ಯಾಕೆ? ಒಂದು ಅವೈಜ್ಞಾನಿಕವಾಗಿದ್ದು, ಎಷ್ಟೋ ಜನರ ಮನೆ ಬಾಗ್ಲಿಗೆ ಹೋಗೇ ಇಲ್ಲ ಸೆನ್ಸಾರ್, ಈ ಒಂದು ಜನಗಣತಿ ಮಾಡುವಂಥವ್ರು ಹೋಗೇ ಇಲ್ಲ. ಇನ್ನೊಂದು ಅವೈಜ್ಞಾನಿಕವಾಗಿದ್ದು, ಎಷ್ಟೋ ವರ್ಷದ ಹಿಂದಿಂದು. ಹಿಂಗೆ ಹಲವು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ ಬೇಡ ಇದು ಮಂಡನೆ ಮಾಡೋದು ಅಂತ ಹೇಳ್ತಾ ಇದ್ರು. ಫೈನಲಿ ಮಂಡನೆ ಆಗಿದೆ. ಈಗ ಸಚಿವರಿಂದ ಪರ ವಿರೋಧದ ಚರ್ಚೆಗಳು ಕೂಡ ಆಗ್ತಾ ಇದೆ ಕ್ಯಾಬಿನೆಟ್ ನಲ್ಲಿ. ಇನ್ನು ಕ್ಯಾಬಿನೆಟ್ ಸಭೆಯಲ್ಲಿ ಜಾತಿ ಗಣತಿ report ಚರ್ಚೆ ಆಗ್ತಾ ಇದೆ. ಬಹಳ ಗಂಭೀರವಾದ ವಿಚಾರ ಇದು. ಜಾತಿ ಗಣತಿ ವರದಿ ಮಂಡನೆ ಮಾಡಿದ ಬಳಿಕ ಎಲ್ಲರೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಯಾಕೆ ಬೇಕು, ಯಾಕೆ ಬೇಡ, ಬೇಡ ಅನ್ನೋದಾದ್ರೆ ಕಾರಣಗಳೇನು ಸಿಎಂ ಕೇಳ್ತಾ ಇದ್ದಾರೆ. ವರದಿ ಬಗ್ಗೆ CM Siddaramaiah ಅವರಿಂದ ಸಂಕ್ಷಿಪ್ತ ವಿವರಣೆ. ವರದಿ ಅವೈಜ್ಞಾನಿಕವಾಗಿದ್ದಲ್ಲ, ವೈಜ್ಞಾನಿಕವಾಗಿದ್ದಿದೆ. ಇದು ಕೇವಲ ಜಾತಿ ಜನಗಣತಿ ಅಂತ ಕನ್ಸಿಡರ್ ಮಾಡಬೇಡಿ ಇದನ್ನ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರ್ಯಾರು ಯಾವ್ಯಾವ ಹಂತದಲ್ಲಿದ್ದಾರೆ ಎಲ್ಲವೂ ಗೊತ್ತಾಗತ್ತೆ. ಸೊ ಕನ್ಕ್ಲೂಷನ್ ಬರಬೇಡಿ ಒಂದೇ ಸಲ ಅಂತ ವಿವರಿಸ್ತಿದ್ದಾರಂತೆ. ಸೊ ಫೈನಲ್ ಈಗ ಈ ವರದಿ ಮತ್ತು ಈ ಹಿಂದಿನ ವರದಿಗಳ ಬಗ್ಗೆ ಮಾಹಿತಿಯನ್ನ CM Siddaramaiah ಸಚಿವರುಗಳಿಗೆ ಕೊಡ್ತಾ ಇದ್ದಾರಂತೆ. ಮಾಹಿತಿ ಕೊಟ್ಟ ಬಳಿಕ ಸಚಿವರಿಗೆ ಒಂದು ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದಾರಂತೆ. ಏನಂತ? ಇದೆಲ್ಲೂ ಕೂಡ ಲೀಕ್ ಆಗ್ಕೂಡ್ದು, ಮಾಧ್ಯಮಗಳಿಗೆ ಇದ್ರ ಬಗ್ಗೆ ತುಟಿಕ್ ಪಿಟಿಕ್ ಅನ್ಬಿಡಿ, ಮಾಹಿತಿ ಕೊಡಬೇಡಿ, ಜಾತಿ ಗಣತಿ ಜಾರಿ ಆಗಬೇಕು ಅಂತ Siddaramaiah ಹೇಳಿದ್ದಾರೆ. ಏನಾದ್ರೂ ಬದಲಾವಣೆ ಇದ್ರೆ, ಆಕ್ಷೇಪಗಳಿದ್ರೆ ಹೇಳಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ CM Siddaramaiah ಹೇಳಿದ್ದಾರೆ. ಸೊ ಫೈನಲಿ ಜಾತಿ ಜನಗಣತಿ ಕ್ಯಾಬಿನೆಟ್ ನಲ್ಲಿ ಪ್ರಸ್ತಾಪ ಆಗಿದೆ, ಮಂಡನೆ ಆಗಿದೆ. ಆ report ಈಗ ಓಪನ್ ಆಗಿದೆ.
ವಿರೋಧ ವ್ಯಕ್ತಪಡಿಸ್ತಾ ಇದ್ದವರು, ಇದು ಸರಿ ಇಲ್ಲ, ಅವೈಜ್ಞಾನಿಕ ಅಂತ ಹೇಳ್ತಾ ಇದ್ದವರು ಈಗ ಒಪ್ಕೊಳ್ತಾರ Siddaramaiah ಅವರ ಮಾತಿಗೆ? ಒಂದು ಹಂತದಲ್ಲಿ ಹೇಳೋದಾದ್ರೆ, ರಾಜಕೀಯವಾಗಿ ಚರ್ಚೆ ಮಾಡೋದಾದ್ರೆ ಇದು DK ಶಿವಕುಮಾರ್ಗೆ ಒಂದು ಹೆಜ್ಜೆ ಹಿನ್ನಡೆ ಆಗಿದೆ ಅಂತ ಹೇಳ್ಬೋದು. Because ಆರಂಭದಲ್ಲಿ ಅವರೇ ಅಪೋಸ್ ಮಾಡ್ತಾ ಇದ್ದು, ಬೇಡ ಇದು ಸರಿ ಇಲ್ಲ ಅಂತ. ಒಕ್ಕಲಿಗ ಸಮುದಾಯದ ಲೀಡರ್ ಅವರು ಬೇಡ, ನಂಬರ್ಸ್ಗಳೇ ಸ್ವಲ್ಪ ಏರುಪೇರಾಗಿದ್ರಿಂದ ಬೇಡ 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 ಅಂತ ಇದ್ರು. ಫೈನಲಿ Siddaramaiah ಹಿಡಿದ ಹಠವನ್ನ ಸಾಧಿಸಿದ್ದಾರೆ. report ಓಪನ್ ಆಗಿದೆ. ಆ report ನಲ್ಲಿ ಏನಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇದೀಗ ಇನ್ನಷ್ಟೇ ಮಾಹಿತಿ, ನಂಬರ್ಸ್ ಏನು ಅಂತ ಗೊತ್ತಾಗ್ಬೇಕು. ಫೈನಲಿ the ಜಾತಿ ಜನಗಣತಿಯ report ಓಪನ್ ಆಗಿದೆ, ಲಕೋಟೆ ಓಪನ್ ಆಗಿದೆ. ಈಗ ಬೇಕು ಅಂತಿದ್ದವರು ಬೇಡ ಅಂತಿದ್ದವ್ರು ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಕ್ಯಾಬಿನೆಟ್ ನಲ್ಲಿ. ಬಟ್ Siddaramaiah ಹೇಳಿದಾರಂತೆ, ಈ ಮಾಹಿತಿ ಈ ರೂಮ್ ನ ಬಿಟ್ಟು ಹೊರಗೆ ಹೋಗ್ಕೂಡ್ದು, ಮಾಧ್ಯಮಗಳಿಗೆ ಕೊಡ್ಲೇಬೇಡಿ ಅಂದಿದಾರಂತೆ. ಎಲ್ಲಿ ತನಕ ಮುಚ್ಚಿಟ್ಕೊಳ್ತೀರಿ ನೋಡೋಣ, ಅದಿರ್ಲಿ. ಅದನ್ನ ಹೊರತುಪಡಿಸಿ ಚರ್ಚೆ ಮಾಡೋದಾದ್ರೆ ಬೇಡ ಬೇಡ ಅಂತಿದ್ದವರು ಈಗ ಅದನ್ನ ಒಪ್ಕೊಳ್ಳೇಬೇಕಾದ ಅನಿವಾರ್ಯತೆಗೆ ಸಿಗಾಕೊಳ್ತಾರಾ, ಸಂದಿಗ್ಧತೆಯಲ್ಲಿ ಸಿಗಾಕೊಳ್ತಾರಾ? ಮತ್ತು ಲೀಕ್ ಆಗಿದೆ ಅಂತ ಇಷ್ಟು ತನಕ ಏನ್ ಚರ್ಚೆಗಳಾಗ್ತಾ ಇತ್ತು, ಆ ನಂಬರ್ಸ್ಗಳು ಅದು ಎಕ್ಸಾಕ್ಟ್ಲಿ ಹೌದಾ? ಪ್ರಬಲ ಸಮುದಾಯಗಳ ನಂಬರ್ಸ್ಗಳು ಅಷ್ಟೊಂದು ಕಡಿಮೆ ಆಗಿದೆಯಾ? ಹಿಂದುಳಿದಂತವರು ಅಲ್ಪಸಂಖ್ಯಾತರ ನಂಬರ್ಗಳೆಲ್ಲವೂ ಕೂಡ ಗೈನ್ ಆಗಿದೆಯಾ? ಅದೇ ಆತಂಕಕ್ಕೆ ಕಾರಣವಾಗ್ತಾ ಇತ್ತ ರಾಜಕೀಯ ನಾಯಕರುಗಳಿಗೆ, ಅದಕ್ಕೆ ಅವ್ರಿಗೆ ತಳಮಳ ಆಗ್ತಾ ಇತ್ತಾ? ಇವೆಲ್ಲವೂ ಕೂಡ ಹೊರ ಬರಬೇಕು. ಫೈನಲಿ report ಓಪನ್ ಆಗಿದೆ. ಜಾತಿ ಜನಗಣತಿ ಹಲವು ಸಲ ಮುಂದೂಡಿಕೆ ಮಾಡಿದ್ರು, ಹಲವು ಸಲ. ಮೊನ್ನೆ ಮೊನ್ನೆ ಜನವರಿಯಲ್ಲೂ ಕೂಡ ಇನ್ನೇನೋ ಆ ಒಂದು ಅಜೆಂಡಾದಲ್ಲಿತ್ತು, ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾರೆ ಅಂದ್ರೆ ಇವತ್ತು ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಅಜೆಂಡಾದಲ್ಲಿದ್ರು ಕೂಡ ಚರ್ಚೆ ಆಗ್ಲಿಲ್ಲ. ಇವತ್ತು ಹಂಗೆ ಆಗ್ಬಿಡುತ್ತಾ ಅನ್ನೋ ಚರ್ಚೆ ಇತ್ತು. ನೋ, Siddaramaiah ಅವರು ಬಿಟ್ಟಿಲ್ಲ, ಹಿಡಿದ ಪಟ್ಟನ್ನ ಸಾಧಿಸಿದ್ದಾರೆ, ಓಪನ್ ಆಗಿದೆ. ಬಟ್ ಅದರ ಮಾಹಿತಿ ಇನ್ನಷ್ಟೇ ಹೊರ ಬರ್ಬೇಕಾಗಿದೆ. ಯಾವ ಸಮುದಾಯದ ನಂಬರ್ಸ್ಗಳು ಹೇಗಿದೆ, ಆಮೇಲೆ ಈಗ ಅದನ್ನ report ರೆಡಿ ಮಾಡಿದ್ರಲ್ಲ ತಜ್ಞರು ಕೂಡ ಹೇಳ್ತಾ ಇರುವಂತದ್ದು ಏನು, ಇದನ್ನ ಕೇವಲ ಜಾತಿ ಜನಗಣತಿ ಅಂತ ಕನ್ಸಿಡರ್ ಮಾಡಬೇಡಿ ದಯವಿಟ್ಟು. ಇದರಲ್ಲಿ ನಾವು ಬರೀ ನಿಮ್ದು ಯಾವ ಜಾತಿ ನಂಬರ್ಸ್ ಏನು ಅಂತ ಕೇಳ್ಕೊ ಬಂದಿಲ್ಲ, ಸುಮಾರು ಹತ್ತು ಹಲವಾರು ಒಂದು 50ರಿಂದ 60 ಪ್ರಶ್ನೆಗಳನ್ನು ಕೇಳಿದೀವಿ. ಆ ಪ್ರಶ್ನೆ ಎಲ್ಲ ಗಮನಿಸಿದಾಗ ಒಂದು ಕನ್ಸಿಡರಿಗೆ ಬಂದಿದ್ದೀವಿ, ಕನ್ಕ್ಲೂಷನ್ಗೆ ಬಂದಿದ್ದೀವಿ. ಏನಂತ, ಸಾಮಾಜಿಕವಾಗಿ ಎಷ್ಟು ಜನ ಮುಂದುವರೆದಿದ್ದಾರೆ, ಆರ್ಥಿಕವಾಗಿ ಜನ ಎಲ್ಲೆಲ್ಲಿದ್ದಾರೆ, ಯಾವ್ಯಾವ ಸಮುದಾಯದವರು, ಶೈಕ್ಷಣಿಕವಾಗಿ ಎಷ್ಟು ಉನ್ನತ ಸ್ಥಾನಕ್ಕೇರಿದ್ದಾರೆ, ಇವೆಲ್ಲವೂ ಕೂಡ ಚರ್ಚೆಯಾಗಿದೆ. ಹಾಗಾಗಿ ಇದನ್ನ ಕೇವಲ ಜಾತಿ ಜನಗಣತಿ ಅಂತ ಕನ್ಸಿಡರ್ ಮಾಡ್ಲೇಬೇಡಿ ಅಂತಿದ್ದಾರೆ. ಹೌದಾ? ಉತ್ತರ, ರಿಸಲ್ಟ್ ಆ report ನಮ್ಮ ಕೈಗೆ ಸಿಕ್ಕ ನಂತರ ಗೊತ್ತಾಗುತ್ತೆ, ನಂಬರ್ಸ್ಗಳು ಗೊತ್ತಾಗ್ತಾ ಹೋಗುತ್ತೆ.
ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲರೂ ಕೂಡ ಆ ಜಾತಿ ಜನಗಣತಿ ಆಗ್ಲೇಬೇಕು ಅಂತ ಪಟ್ಟು ಹಿಡಿದಿದ್ರು. ಬಟ್ ಅದೇ ಪಕ್ಷದಲ್ಲಿ ರಾಜ್ಯದಲ್ಲಿ ವಿರೋಧಗಳು ಕೇಳಿ ಬರ್ತಾ ಇತ್ತು. ಬಟ್ ಈಗ ಫೈನಲಿ ವಿರೋಧ ಪರ ಎರಡರ ನಡುವೆ ಆ report ಓಪನ್ ಆಗಿದೆ. ಏನಿದೆ ಆ report ನಲ್ಲಿ? ಒಂದು ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಓಕೆ, ಹಾಗಾದ್ರೆ ಯಾಕೆ ಈ ಒಂದು ಜಾತಿ ಜನಗಣತಿಯ ಬಗ್ಗೆ ಪರ ವಿರೋಧ ಇಷ್ಟರ ಮಟ್ಟಿಗೆ ಆಗ್ತಾ ಇದೆ ಚರ್ಚೆ ಅಂತ ನೋಡ್ತಾ ಹೋಗೋಣ. ಒಂದು ವೇಳೆ ಈ ಜಾತಿ ಲೆಕ್ಕಾಚಾರ ಅಥವಾ ಈ report ಬಂದ್ರೆ Siddaramaiah ಅವರಿಗೆ ಏನ್ ಲಾಭ? ಜಾತಿ ಲಾಭ ಪಡೆಯುವ ಸಮುದಾಯಗಳು congress ಗೆ ನಿಷ್ಠೆಯನ್ನ ತೋರಿಸಬಹುದು, ನಂಬರ್ಸ್ಗಳು ಜಾಸ್ತಿ ಆಗಿದ್ರೆ. ನುಡಿದಂತೆ ನಡೆದ್ರು ಅಂತ ಮುಂದಿನ ಚುನಾವಣೆಗಳಲ್ಲಿ ಲಾಭ ಆಗಬಹುದು. ಸಿದ್ದುಗೆ ಅಥವಾ Siddaramaiah ಗೆ ಏನ್ ಲಾಭ ಅಂತ ನೋಡಿದಾಗ ಅಹಿಂದ ಪರ ಇರೋದ್ರಿಂದ congress ಗೆ ಅಹಿಂದ ವೋಟ್ ಬ್ಯಾಂಕ್ ಗಟ್ಟಿ ಆಗ್ಬೋದು. ರಾಜ್ಯದಲ್ಲಿ Siddaramaiah 2 ಸಲ ಸಿಎಂ ಆಗೋಕೆ ಕಾರಣ ಆಗಿದ್ದು ಇದೇ ನಂಬರ್ಗಳು, ಮತ್ತೆ ಅದು ಅವ್ರಿಗೆ ಸಪೋರ್ಟ್ ಸಿಗುತ್ತೆ. ಈ ವರದಿಯಿಂದಲೇ ಮುಂದೆ ಸರ್ಕಾರಿ ಯೋಜನೆಗಳನ್ನ ಘೋಷಣೆ ಮಾಡ್ಬೋದು, ಜಾರಿ ಮಾಡ್ಬೋದು. ಒಂದು ನೆನಪಿರ್ಲಿ, Siddaramaiah ಅಹಿಂದ ಲೀಡರ್. ಆ ನಂಬರ್ಸ್ಗಳು ಜಾಸ್ತಿ ಇದೆ ಅನ್ನುವಂತಹ ಮಾಹಿತಿ ಓಡಾಡ್ತಾ ಇದೆ, ಲೀಕ್ ಆಗಿದೆ ಒಂದು ನಂಬರ್. ಅದರಂತೆ ಎಲ್ಲವೂ ಆದ್ರೆ ಜಾತಿ ಲಾಭ ಪಡೆಯುವ ಸಮುದಾಯಗಳು congress ಗೆ ಮುಂದಿನ ದಿನಗಳಲ್ಲಿ ವೋಟ್ ಆಗಿ ಕನ್ವರ್ಟ್ ಆಗುತ್ತೆ. ನುಡಿದಂತೆ ನಡೆದ್ರು ಅಂತ ಮುಂದಿನ ಚುನಾವಣೆಗಳಲ್ಲಿ ಅದು ಎನ್ಕ್ಯಾಶ್ ಮಾಡ್ಕೊಳ್ಬಹುದು congress. ಹಾಗಾಗಿ Siddaramaiah ಇದಾಗ್ಲೇಬೇಕು ಅಂತ ಹಠ ಹಿಡಿದಿದ್ರು. ಅಹಿಂದ ಪರ ಇರೋದ್ರಿಂದ congress ಗೆ ಅಹಿಂದ ವೋಟ್ ಬ್ಯಾಂಕ್ ಗಟ್ಟಿಯಾಗುತ್ತೆ. ಹಿಂದುಳಿದಂತಹ ವರ್ಗಗಳು, ಅಲ್ಪಸಂಖ್ಯಾತರ ನಂಬರ್ ಎಲ್ಲವೂ ಕೂಡ ರಾಕೆಟ್ ವೇಗದಲ್ಲಿ ಸ್ಪೀಡ್ ಆಗಿದೆ, ಅಂದ್ರೆ ರಾಕೆಟ್ ಸ್ಪೀಡ್ ಅಲ್ಲಿ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ. Siddaramaiah ವರ್ಚಸ್ಸು ಜಾಸ್ತಿಯಾಗಿ ಮತ್ತಷ್ಟು ಪವರ್ಫುಲ್ ನಿರೀಕ್ಷೆಯಲ್ಲಿದ್ದಾರೆ Siddaramaiah. ಯಾಕಂದ್ರೆ ಅಹಿಂದ ಲೀಡರ್ ಅಲ್ವಾ. ರಾಜ್ಯದಲ್ಲಿ Siddaramaiah 2 ಸಲ ಸಿಎಂ ಆಗೋಕೆ ಕಾರಣವೇ ಅಹಿಂದ. ಅವ್ರ ಹಿಂದೆ ನಿಂತ್ಕೊಂಡಿದ್ದು ಗಟ್ಟಿಯಾಗಿ ಅದೇ ಸಮುದಾಯ. ಹಾಗೇನ್ ಇದ್ರಲ್ಲಿ ನಂಬರ್ಸ್ ಜಾಸ್ತಿ ಇದೆ ಅಂದ ತಕ್ಷಣ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಅವ್ರಿಗೆ. ಈ ವರದಿಯಿಂದಲೇ ಮುಂದೆ ಸರ್ಕಾರಿ ಯೋಜನೆಗಳನ್ನ ಘೋಷಣೆ ಮಾಡ್ಬೋದು, ಜಾರಿಗೆ ಕೂಡ ತರ್ಬೋದು. ಈಗೇನ್ ತಂದಿದ್ದಾರೆ ಗ್ಯಾರಂಟಿ, ಮತ್ತೊಂದು ಮಗದೊಂದು ಮೀಸಲಾತಿ, ಇವೆಲ್ಲವೂ ಕೂಡ ಜಾಸ್ತಿ ಮಾಡ್ಬೋದು ಆ ಸಮುದಾಯಕ್ಕೆ ತಕ್ಕಂತೆ. ಜಾತಿ ಲಾಭ ಪಡೆಯುವ ಸಮುದಾಯಗಳು congress ಗೆ ನಿಷ್ಠೆಯನ್ನ ತೋರಬಹುದು, ನೋ ಡೌಟ್. ರಾಜಕೀಯ ಲೆಕ್ಕಾಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು. ನುಡಿದಂತೆ ನಡೆದ್ರು ಅಂತ ಮುಂದಿನ ಚುನಾವಣೆಗಳಲ್ಲಿ ಅದು Siddaramaiah ಗೆ ಮತ್ತು congress ಪಕ್ಷಕ್ಕೆ ಲಾಭ ತರಬಹುದು. ವೈಯಕ್ತಿಕವಾಗಿ ಅಂತ ನೋಡೋದಾದ್ರೆ ಎಸ್, Siddaramaiah ಅವರಿಗೆ ಲಾಭ ತಂದು ಕೊಡುತ್ತೆ. ಅಹಿಂದ ಪರ ಇರೋದ್ರಿಂದ Siddaramaiah ಪರವಾಗಿ ವೋಟ್ ಆಗಿ ಕನ್ವರ್ಟ್ ಆಗುತ್ತೆ. ಪ್ರಬಲ ಸಮುದಾಯಗಳ ಎಸ್ congress ಗೆ ನಷ್ಟ ಆಗ್ಬೋದು ಅಂತ ನೋಡೋಣ. ಈಗ ಪ್ರಬಲ ಸಮುದಾಯಗಳ ವಿರೋಧವನ್ನ ಕಟ್ಕೊಳ್ಬಹುದು. ಯಾವ್ದು ಕರಿತೀವಿ? ಲಿಂಗಾಯತ, ಒಕ್ಕಲಿಗ. ಎಸ್, ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯ ಮತ್ತಷ್ಟು ವಿರೋಧವನ್ನ ವ್ಯಕ್ತಪಡಿಸಬಹುದು. ಇದಕ್ಕೆ ನಂಬರ್ಸ್ಗಳು 1.5 ಕೋಟಿ ಇದ್ದಿದ್ದು 70-80 ಲಕ್ಷಕ್ಕೆ ಬಂದಿದೆಯಂತೆ. ಅಂತೆ ಕಂತೆ ಇದು. BBMP local politics ವಿರುದ್ಧ ನಿಲ್ಬಹುದು. ಈಗ ಎಲೆಕ್ಷನ್ಗಳಾಗ್ಬೇಕಲ್ಲ, ಲೋಕಲ್ ಎಲೆಕ್ಷನ್ ಎಲ್ಲವೂ ಕೂಡ. ಏನೋ ಸಿಎಂ ರಾಜಕೀಯ ಅಸ್ತ್ರಕ್ಕೆ ಬಿಜೆಪಿಯ ಕಾನೂನು ಅಸ್ತ್ರ congress ಗೆ ಯಾವ ರೀತಿಯಾಗಿ ನಷ್ಟ ಆಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದೀವಿ ನಾವು. ನೆಕ್ಸ್ಟ್, ಸರ್ಕಾರದ ವಿರುದ್ಧ ಸಮುದಾಯಗಳು ಹೋರಾಟವನ್ನ ಶುರು ಮಾಡಬಹುದು. ಪ್ರಬಲ ಸಮುದಾಯ ಅಂತ ಕರೆಸ್ಕೊಳ್ಳುವ ಲಿಂಗಾಯತ ಪ್ಲಸ್ ಒಕ್ಕಲಿಗ ಇಬ್ರು ಕೂಡ ತಿರುಗಿ ಬೀಳಬಹುದು. Congress ಗೆ ಅದು ನಷ್ಟ ಆಗಬಹುದು. ಪ್ರಬಲ ಸಮುದಾಯಗಳ ಒತ್ತಡಕ್ಕೆ ಮಣಿದು ಶಾಸಕರು ಹೈಕಮಾಂಡ್ ಚಲೋ ಸಾಧ್ಯತೆ ಇದೆ. ಅಂದ್ರೆ ಹೈಕಮಾಂಡ್ ಹತ್ರ ಹೋಗ್ಬೋದು. ಸಿಎಂ Siddaramaiah ಬದಲಾವಣೆಗೆ ಪಟ್ಟು ಸಹ ಹಿಡಿಬಹುದು. ಇಲ್ಲಿ ತನಕ Siddaramaiah ಸಿಎಂ ಕುರ್ಚಿ ಬಗ್ಗೆ ಚರ್ಚೆ ಆಗ್ತಾ ಇತ್ತಲ್ಲ, ಅದಕ್ಕೆ ಇದೊಂದು ಇನ್ಕ್ಲೂಡ್ ಆಗ್ಬೋದು ಈ ಅಂಶ ಕೂಡ. ಜಾತಿ ಜನಗಣತಿ ಪ್ರಬಲ ಸಮುದಾಯಗಳ ವಿರೋಧವನ್ನ ಕಟ್ಕೊಳ್ಬಹುದು congress. ಬೇಡ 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 ಅಂದ್ರು ಫೋರ್ಸ್ಫುಲಿ ಆಗಿ ತಂದ್ರು, ನಮ್ ನಂಬರ್ ಸಿಂಗಿದೆ ತಡೀರಿ ಬುದ್ಧಿ ಕಲಿಸ್ತೀವಿ ಅಂತ Congress ಗೆ ಪಾಠ ಕಲಿಸ್ಬೋದು. ಒಕ್ಕಲಿಗ ಪ್ಲಸ್ ಲಿಂಗಾಯತ ಸಮುದಾಯ ಮತ್ತಷ್ಟು ವಿರೋಧ ಮಾಡುತ್ತೆ. ಯಾಕಂತ ಹೇಳಿದ್ರೆ ಪ್ರಬಲ ಸಮುದಾಯ ಅಂತ karnataka ರಾಜ್ಯದಲ್ಲಿ ಗುರುತಿಸ್ಕೊಳ್ತಾ ಇರೋದು ಇದೇ ಎರಡು ಸಮುದಾಯ. ಎರಡು ಸಮುದಾಯದ ನಂಬರ್ಸ್ಗಳು ತುಂಬಾ ಕೆಳಗಿಳ್ದಿದೆಯಂತೆ ಸದ್ಯಕ್ಕೆ ಸಿಗ್ತಾ ಇರೋ ಮಾಹಿತಿ ಪ್ರಕಾರ. ನೋಡೋಣ ಎಕ್ಸಾಕ್ಟ್ ನಂಬರ್ಸ್ ಏನೇನಿದೆ ನೋಡೋಣ. 1-1.5 ಕೋಟಿ, 1.25 ಕೋಟಿ ಇದ್ದಿದ್ದು 70-75 ಲಕ್ಷಕ್ಕೆ ಬಂದು ಇಳ್ದಿದೆಯಂತೆ. ಸೊ ಇವೆಲ್ಲವೂ ಕೂಡ Congress ಗೆ ನಷ್ಟ ಆಗ್ಬೋದು. ಬಟ್ Siddaramaiah ಅವರಿಗೆ ಏನ್ ಪ್ಲಸ್ ಆಗುತ್ತೆ ಅಂತ ಕೂಡ ನೋಡ್ತಾ ಇದ್ವಿ ನಾವು. ಸರ್ಕಾರದ ವಿರುದ್ಧ ಎರಡೂ ಸಮುದಾಯಗಳು ಹೋರಾಟವನ್ನ ಒಗ್ಗಟ್ಟಾಗಿ ಶುರು ಮಾಡ್ಬೋದು. ಆಗ Congress ಗೆ ದೊಡ್ಡ ಹೊಡೆತ ಅಲ್ವಾ, ಅದು ದೊಡ್ಡ ಪೆಟ್ಟು ಬಿದ್ದಂಗಾಗತ್ತೆ. ಓಕೆ.